ಲೇ, ಮಿಕಾ ಯಾರು ಅಂತ ನಾನು ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡು. ಮಿಕ್ಕಿದ್ದು ನಾನ್ ನೋಡ್ಕೋತೀನಿ.
ಓಕೆ ಯಜಮಾನ್.
ಮಿಕಾ ಅವನೇ, ಮಿಕಾ ಅವನೇ. ಸೂಟ್ ಕೇಸ್ ಹಿಡ್ಕೊಂಡು ಹೊರಟವನೇ ಅಂದ್ರೆ ನನ್ನ ಮಗಂದು ಬಂಪರ್ ಪ್ರೈಸು.
ನೋಡ್ತಾ ಇದ್ದೀನಿ ಯಜಮಾನ್, ನೋಡ್ತಾ ಇದ್ದೀನಿ.
ಲೇ, ನಾನು ಹೇಳ್ದಷ್ಟು ಮಾಡು, ಮಿಕ್ಕಿದ್ದು ನಾನು ನೋಡ್ಕೋತೀನಿ.
ಓಕೆ ಯಜಮಾನ್.
ಏನೋ ಓಕೆ?
ಓಕೆ.
ಲೇ, ಒಂದ್ ಕೆಲಸ ಮಾಡು, ಆ ಹುಡುಗಿನ ನೀನ್ ಮದ್ವೆ ಆಗು, ಫಸ್ಟ್ ನೈಟ್ ನಾನ್ ಮಾಡ್ಕೋತೀನಿ.
ಓಕೆ ಯಜಮಾನ್, what are telling you nonsense?
ಆ ನಾನ್ ಸೆನ್ಸ್ ನನ್ನ ಮಗನೇ, ನಾಲ್ಕು ಕಡೆ ಇದೆಯಾ? ಹುಡುಗಿ ಅಂದ ತಕ್ಷಣ ಸೀರಿಯಸ್ ಆಗ್ತೀಯಾ? ಕೆಲಸದಲ್ಲೂ ಸೀರಿಯಸ್ ಆಗಿರೋ.
ಯಜಮಾನ್, ಟಿವಿ 14 ಇಂಚಾದ್ರೂ ಇರ್ಲಿ, 141 ಇಂಚಾದ್ರೂ ಇರ್ಲಿ, ಆದ್ರೆ ಮಾತ್ರ ಒಂದೇ ಸೈಜು ಯಜಮಾನ್.
ಲೇ, ನಿನ್ನ ಹತ್ರ ಇರೋ ನಾ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಹೇಳ್ಕೊಟ್ಟವನೇ ನಾನು.
ಯಜಮಾನ್ ಬಂದ ಬಂದ.
ಹಾ, ಅವನ್ ಕಾರ್ ಹತ್ರ ಬಂದ ತಕ್ಷಣ ಹೇಳೋ, ಮಿಕ್ಕಿದ್ ನಾನು ನೋಡ್ಕೊಂತೀನಿ.
ಕಾರ್ ಹತ್ರನೇ ಬಂದ ಯಜಮಾನ್.
ಅವನ ಕೈಯಲ್ಲಿರೋ ಸೂಟ್ ಕೇಸ್ನ ಹೊಡ್ಕೊಂಡೋಗೋ, ಮಿಕ್ಕಿದ್ ನಾನ್ ನೋಡ್ಕೋತೀನಿ.
ರೇ, ನಾವಲ್ಲಿ ಹೋಗಿ ಸೂಟ್ ಕೇಸ್ ಕಿತ್ಕೊಂಡ್ರೆ ಮಿಕ್ಕಿದೇನ್ರಿ ಇದೆ ನಿಮ್ಗೆ ಕಿತ್ಕೊಳಕ್ಕೆ?
ಯಜಮಾನ್, ನಾನ್ ದೊಡ್ಡವನಾಗಬೇಕು ಯಾರಾದ್ರೂ ಅಂತ ಕೇಳಿದಾಗ ನನ್ ಮಗಂದು ನಾನು ಸಿರ್ಪಕಡೆ ಆದ್ರೂ ಪರವಾಗಿಲ್ಲ ಅಂತ ನಿನ್ನ ಕರ್ಕೊಂಡೋಗಿ ರಿಬನ್ ಕಟ್ ಮಾಡಿಸೋರು ಯಾರು?
ನೀವೇ ಯಜಮಾನ್.
ಲೇ ನಾಯಿ, ಇಷ್ಟೆಲ್ಲ ಮಾಡಿರೋ ಯಜಮಾನ್ ಮದ್ವೆಗೆ ಹೆಲ್ಪ್ ಮಾಡ್ಬೇಕಾದವ್ರು ಯಾರು?
ನಾನು ಯಜಮಾನ್.
ಮತ್ತೆ ಕಿತ್ಕೊಂಡು ಮಾಡಲೇ.
ಏಯ್ ನಿಲ್ಸ ನಿಲ್ಸ.
ಇವನೇನ್ ಇಷ್ಟು ಕೂಲಾಗವನೇ? ಬಾಸ್ ನಮಸ್ಕಾರ ಬಾಸ್. ಏನ್ ಬಾಸ್, ಚಿಕ್ಕ ಮಕ್ಕಳ ಹತ್ರ ಐಸ್ ಕ್ರೀಮ್ ತಿಂತಾ ಇದ್ರ ಬಾಸ್? ನಿಮ್ ದುಡ್ಡು ತುಂಬಿರೋ ಸೂಟ್ ಕೇಸ್ ಹೊಡ್ಕೊಂಡು ಹೋಗ್ತಾನ ಬಾಸ್. ಓಡಿ ಬಾಸ್, ಹಿಡ್ಕೊಳ್ಳಿ, ಓಡಿ ಬಾಸ್.
ಅದು ಬಿಡಿ, ಐಸ್ ಕ್ರೀಮ್ ಸಖತ್ತಾಗಿದೆ, ಒಳ್ಳೆ ಟೇಸ್ಟು. ಬಾಯ್ಗಿಡ್ಲಾ ಬಾಯ್ಗಿಡ್ಲಾ.
ಅಪ್ಪ ಸ್ವಾಮಿ, ನನ್ ಬಾಯಿಗಿಡದಿರ್ಲಿ, ನಿಂದೆಲ್ಲ ಕಿತ್ಕೊಂಡು ನಿನ್ ಕೈ ಕೊಟ್ಬಿಟ್ಟು ಓಡೋಗ್ತಾವನೆ. ಅವ್ನ್ ಹಿಡ್ಕೊಳ್ಳಂದ್ರೆ ನನ್ ಹಿಡ್ಕೊಂತಾನೆ ಅಂತ ಓಡಲೇ.
ಅದ್ರಲ್ಲಿ ದುಡ್ಡಿದೆ ಅಂತ ಯಾರು ಹೇಳಿದ್ದು?
ಮತ್ತೆ ಬಾಂಬ.
ಬಾಂಬ್. ಏಯ್, ಬಾಂಬ್ನ ಬ್ಯಾಂಕಲ್ಲಿ ಇಡಕ್ ಹೋದೆ, ಬ್ಯಾಂಕಲ್ಲಿ ಜನನೇ ಇರ್ಲಿಲ್ಲ, ಅದಕ್ಕೆ ವಾಪಸ್ ಬಂದೆ.
ಹಾ, ಅಯ್ಯೋ,
ಬಾಂಬ್ನ ಇನ್ವೆಸ್ಟ್ ಮಾಡಿದ್ರೆ ಮಿನಿಮಮ್ 50 ಜನ ಸಾಯ್ಬೇಕು. ಆದ್ರೆ ಆ ಹುಡುಗ ಬಾಂಬ್ ಸೂಟ್ ಕೇಸ್ನ ಕಿತ್ಕೊಂಡು ಹೋದ್ನಲ್ಲ, ಅವನು ಗ್ಯಾರಂಟಿ ಸ್ಲಮ್ಗೆ ಹೋಗ್ತಾನೆ. ಮಿನಿಮಮ್ ಕಮ್ಮಿ ಕಮ್ಮಿ ಅಂದ್ರು 200-250 ಜನ ಡಮಾರ್.
ಅಯ್ಯಯ್ಯೋ, ನೀನ್ ಯಾರು?
ನೂರ್ದುಲ್ಲಾ
ಅಯ್ಯೋ, ನೀನ್ ಸಾವಿರ ದುಲ್ಲಾಗಿದ್ರೆ ನನಗೇನು?
ನೂರ್ದುಲ್ಲಾ ಲಾಡೆನ್. ಲಾಡೆನ್ ಅವ್ರ ಸೋದ್ರು ಮಾವನ್ ಮಕ್ಳು 82ರಲ್ಲಿ, ನಾನು 72ನೇವನು.
ಹಾ ಹಾ ಹಾ, ನನ್ನ ಮಗಂದು ಹಗಲು ರಾತ್ರಿ ನೂರ್ದುಲ್ಲ ಲ್ಯಾಡನ್ ಬರೀ ಅದೇ ಕೆಲಸ ಮಾಡೋರಲ್ಲೋ. ಅವ್ರೇನ್ ಅಂಡರ್ವೇರ್ ಹಾಕ್ತಿದ್ರ ಇಲ್ವಾ? ಅಲ್ಲೇನ್ ಇಟ್ಟಿದ್ರ ಇಲ್ಲ ಇಟ್ಟಿದ್ರಾ?
Terror machine.
ಟೆರರಿಸ್ಟ ನೀನು?
ಎಲ್ಲೂ ತಪ್ಸ್ಕೊಳಕ್ಕಾಗಲ್ಲ, ಫುಲ್ ಪೊಲೀಸ್ ಕವರ್ ಮಾಡಿದಾರೆ ಇಲ್ಲಿ.
ಸರ್ ಟೆರರಿಸ್ಟ್ ಸರ್,
ಲೇ ಲೇ ಲೇ, ಬಿಡ ಬಿಡ ಬಿಡ.
ಬಾಸ್ ನಾನಲ್ಲ ಬಾಸ್, ಟೆರರಿಸ್ಟ್ ಇವನು ಬಾಸ್.
ನೋಡಕ್ಕೊಳ್ಳೆ ಸೂಸೈಡ್ ಬಾಂಬ್ ಬರ್ತಾರೆ ಕಾಣ್ತೀರಲ್ಲ ನೀವು. ಲೇ ನನ್ ಮಕ್ಳ, ಬಿಚ್ಚ ಶರ್ಟು ಪ್ಯಾಂಟು
ಅಯ್ಯೋ ಸರ್ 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 ಬೇಡ ಸರ್, ಸರ್ ಸರ್ ಪ್ಲೀಸ್ ನನ್ನ ಮಾತು ಕೇಳಿ ಸರ್. ಸರ್ ಪ್ಯಾಂಟ್ ಶರ್ಟ್ ಬೇಕಾದ್ರೆ ಬಿಸ್ತೀನಿ ಸರ್, ಅಂಡರ್ವೇರ್ ಬೇಡ ಸರ್, ಹಾಕಿಲ್ಲ ಸರ್. ಅಯ್ಯೋ ನಾ ಬೇರೆ ಕತೆಗೆ ಬರ್ತಾ ಇದೆ ಸರ್. ಅಯ್ಯೋ ಸರ್ ಬೋಂಡ ಬಜ್ಜಿ ಅಂತ ಕಚ್ಕೊಂಡ್ಬಿಟ್ರೆ ಕಷ್ಟ ಬಾಸ್.
ಬಿಚ್ಚಿಲ್ಲ ಅಂದ್ರೆ ನನ್ ಮಗನೇ.
ಎಲ್ಲೋ ಸಿಡಿಬೇಕಾಗಿರೋ ಬಾಂಬ್ನ ತೊಗೊಂಬಂದು ಚಡ್ಡಿಲಿ ಹಾಕೊಳ್ಳಂಗ ಆಯ್ತಲ್ಲೋ.
ಚಡ್ಡಿನಲ್ಲಿದ್ಯಾ? ತೆಗಿ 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 ತೆಗಿ.
ಅರೆ ಸಾಹೇಬ್, ಕೋಲಲ್ಲ, ಕೋಲ್ಗೆ ಖಾರ ಪುಡಿ ಹಚ್ಬಿಟ್ಟು ಮಾಡಿದ್ರು ನಮ್ ಬೈಯಿ ಬಾಯ್ ಬಿಡಕ್ಕಿಲ್ಲ.
ನೋಡ್ತೀಯಾ ನೋಡ್ತೀಯಾ?
ಖಾರದ ಪುಡಿ
ತಿರ್ಗಾ ಲೇ, ತಿರ್ಗಾ ಹಾಕ್ತೀನಿ, ತಿರ್ಗಾ ಹಾಕ್ತೀನಿ ಲೇ.
ಅಯ್ಯೋ ಯಾಕಪ್ಪ?
ಹಿಂದ್ಗಡೆಯಿಂದ
ಸರ್ ಬೇಡ ಸರ್, ಅದು one way sir, no entry sir, ಬಿಟ್ಬಿಡಿ ಸರ್, ಬೇಡ ಸರ್.
ಸಾಹೇಬ್, ನಮ್ ಬೈಗೆ ಕರೆಂಟ್ ಶಾಕ್ ಕೊಟ್ರು ಬಾಯ್ ಬಿಡಕ್ಕಿಲ್ಲ.
ನೋಡ್ತೀಯಾ ನೋಡ್ತೀಯಾ?
ಅಯ್ಯೋ ಹಾಕ್ಬಿಟ್ರಲ್ಲಪ್ಪ. ಅಯ್ಯೋ ನನ್ ತೊಟ್ಟು.
ಆಪರೇಷನ್ ತೊಟ್ಟು ಬಾಯ್ ಬಿಡ್ಬೇಡಿ.
ಏನೋ ಅದು ತೊಟ್ಟು?
ಅಯ್ಯೋ ನಾನು ಹೇಳಿದ್ದು ನನ್ ತೊಟ್ಟು ಸರ್, ಆಪರೇಷನ್ ತೊಟ್ಟಲ್ಲ ಸರ್. ಅಯ್ಯೋ
ಅಯ್ಯೋ ಬಾಯ್ ಬಿಡ್ಬೇಡಿ, ಹಂಗೆ ಮೇಂಟೈನ್ ಮಾಡಿ. ಸಾಹೇಬ್, ಕಟಿಂಗ್ ಪ್ಲೇಯರ್ ತಗೊಂಡು ನಮ್ ಬೈದು ಉಗುರ್ ಕಿತ್ತಾಕಿದ್ರು ಬೈ ಬಾಯ್ ಬಿಡಲ್ಲ.
ನೋಡ್ತೀಯಾ ನೋಡ್ತೀಯಾ? ನೀನು ಆಲ್ಕಂಡ ನೀನು
ಅಯ್ಯೋ ಸರ್, ಅಲ್ಲಿ ಕೇದ ಇಲ್ಲಿ ಕೇದ ಅಂತ ನನಗೆ ಇಲ್ಲಿ ಕೇದ ಮಾಡ್ತಾ ಇದ್ದೀರಲ್ಲ ಸರ್. ಅಮ್ಮ ಸರ್, ಬಾಂಬ್ ಬಿಡೋದು ಮಾತ್ರ ನನ್ನ ಕೆಲಸ.
ಸತ್ತ ಕೋಳಿ.
ಆಪರೇಷನ್ ತೋಟ ಬಗ್ಗೆ ನೂರ್ದುಳ್ಳ ಡೀಟೇಲ್ಸ್ ಕೊಡ್ತಾನೆ ಸರ್.
It's me. ಅಯ್ಯೋ ಅಪ್ಪ, ಅಯ್ಯೋ
ನೂರ್ದುಳ್ಳ ನರ ಕಟ್ ಮಾಡಿದ್ರು ಅವನು ಹೇಳಲ್ಲ ಅಂತ ಮೆಸೇಜ್ ಬಂತು ಸರ್.
ನೋಡ್ತೀಯಾ ನೋಡ್ತೀಯಾ?
ಇಲ್ಲ, ಅಯ್ಯೋ, ಆ ಸೆಂಟ್ರಿಗೆ ಹೊಡೆದ್ನಲ್ಲಪ್ಪ.
ಇವನ್ ಯಾರೋ ಪೊಲೀಸ್ ಮಾಡಿದ್ದು, ಯಾರು ಏರ್ಸಿದ್ರು ಏರ್ತಾನಲ್ಲೋ. ಅಯ್ಯೋ ಅಮ್ಮ, ಫುಲ್ ತುಂಬಿಸ್ಬಿಟ್ರಲ್ಲಪ್ಪ.